ಶಿವಮೊಗ್ಗದಲ್ಲಿ ಇಂದಿನಿಂದ ನಡೆಯುವ ಕೃಷಿ ಮೇಳಕ್ಕೆ ಅದ್ದೂರಿ ಚಾಲನೆ ದೊರೆತಿದೆ. ಈ ಮೇಳಕ್ಕೆ ಕೃಷಿ ಸಚಿವ ಚಲುವನಾರಾಯಣಸ್ವಾಮಿ ಚಾಲನೆ ನೀಡಿದ್ದು, ಮೊದಲ ದಿನವೇ ಕೃಷಿ ಮೇಳಕ್ಕೆ ರೈತರ ಮಹಾಪೂರ ಹರಿದು ಬಂದಿದೆ. ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ಈ ಕೃಷಿ ಮೇಳ ಆಯೋಜನೆ ಮಾಡಿದ್ದು, ಇಂದಿನಿಂದ 4 ದಿನಗಳ ಕಾಲ ಈ ಕೃಷಿ ಮೇಳ ನಡೆಯಲಿದೆ. ಕೃಷಿ ಮೇಳದಲ್ಲಿ ವಿವಿಧ ಬಗೆಯ ಸಸ್ಯ ತಳಿಗಳು, ಯಂತ್ರೋಪಕರಣಗಳು ರೈತರನ್ನ ಆಕರ್ಷಿಸುತ್ತಿವೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಕೃಷಿ ಸಚಿವ ಮಾತನಾಡಿದ್ದು, ಕೃಷಿ ಮೇಳದ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಡಿಪೆಂಡ್ ಆಗಿದ್ರೆ, ಅದನ್ನೇ ನಂಬಿ ಇರ್ತಕ್ಕಂಥದ್ದಿದ್ರೆ ಅದು ಕೃಷಿ ಇಲಾಖೆ. ಇವತ್ತು ಬರೀ ಕೃಷಿ ಇಲಾಖೆ ಕೃಷಿಕರಾಗಿ ಉಳಿದಿಲ್ಲ, ಕೃಷಿಯನ್ನ ಉದ್ಯಮಿಯಾಗಿ ಪರಿವರ್ತನೆ ಮಾಡ್ತಕ್ಕಂಥ ಅನೇಕ ತಾಂತ್ರಿಕವಾದಂಥ ಅನೇಕ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒತ್ತನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಸರ್ಕಾರ ರೈತರಿಗೆ ಕೊಡ್ತಾ ಇದ್ದೀವಿ. ನಾನು ಮೊನ್ನೆ ತಾನೇ ಕೆಪೆಕ್ನಲ್ಲಿ 15 ಲಕ್ಷ ಸಬ್ಸಿಡಿಯಲ್ಲಿ, ಅದರಲ್ಲಿ 9 ಲಕ್ಷ ರಾಜ್ಯ ಸರ್ಕಾರ, 6 ಲಕ್ಷ ಕೇಂದ್ರ ಸರ್ಕಾರ, 5 ವರ್ಷ ಸತತವಾಗಿ 6,000 ಘಟಕಗಳಿಗೆ ಕೊಟ್ಟಿದ್ರೆ, ಈ ಒಂದೇ ವರ್ಷದಲ್ಲಿ 5,000 ಘಟಕಗಳಿಗೆ ನಾವು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಕೆಪೆಕ್ ಸಂಸ್ಥೆ 15 ಲಕ್ಷ ಒಂದು ಸಂಸ್ಥೆ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಅದು ಬಹುಶಃ ಈ ತಿಂಗಳಲ್ಲೇ ಅದನ್ನು ಚಾಲನೆಯನ್ನು ಕೊಡ್ತೀವಿ, ಸಕ್ಸಸ್ ಆಗ್ತಾ ಇದೆ. ಇದರ ಜೊತೆಗೆ 5 ಯೂನಿವರ್ಸಿಟಿ, ಮೊದಲನೇದಾಗಿ ಬೆಂಗಳೂರಿನಲ್ಲಿರ್ತಕ್ಕಂಥ GKVK ಇರ್ಬೋದು, ಎರಡನೇದು ಧಾರವಾಡ ಯೂನಿವರ್ಸಿಟಿ ಇರ್ಬೋದು, ಮೂರನೇದು ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯ ಇರ್ಬೋದು, ನಾಲ್ಕನೇದು ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಇರ್ಬೋದು. ಇವತ್ತು ಐದನೇದಾಗಿ ಕಳೆದ ವರ್ಷ ಮಂಡ್ಯ VC ಫಾರಂನಲ್ಲಿ ಆ ಭಾಗದ 5 ಜಿಲ್ಲೆಯ ವ್ಯಾಪ್ತಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯವನ್ನು ಇವತ್ತು ಪ್ರಾರಂಭ ಮಾಡಿದೆ. ನಮ್ಮ ಸರ್ಕಾರ ಎಲ್ಲ 5 ವಿಭಾಗದಲ್ಲಿ 5 ಕ್ಲೈಮೆಟಿಕ್ ಝೋನ್ನಲ್ಲಿ ಅದಕ್ಕೆ ಬೇಕಾಗ್ತಕ್ಕಂಥ ವಾತಾವರಣವನ್ನು ಮತ್ತು ಅಲ್ಲಿ ಬೇಕಾಗ್ತಕ್ಕಂಥ ತಳಿಯನ್ನು ಕೊಡಲಿಕ್ಕೆ, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಬೆಳೆಗಳನ್ನ ಬೆಳೀಲಿಕ್ಕೆ ಪ್ರೋತ್ಸಾಹ ಮಾಡಲಿಕ್ಕೆ ಮತ್ತು ಹೆಚ್ಚು ಇಳುವರಿಯನ್ನು ಬರ್ತಕ್ಕಂಥ ಕಡಿಮೆ ಖರ್ಚಿನಲ್ಲಿ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಇರ್ತಕ್ಕಂಥ ಎಲ್ಲ ಪ್ರಯತ್ನವನ್ನು ಮಾಡಿ ಅದನ್ನೆಲ್ಲವನ್ನು ಸಹ ರೈತರಿಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನು ನಮ್ಮ.